ಅಂದ್ರೆ ಸರ್, ಈಗ ಒಕ್ಕಲಿಗ ನಾಯಕತ್ವದ ಅಂದ್ರೆ dk shivakumar ಏನಾದ್ರು ಕ್ರೆಡಿಟ್ ತಗೊಂತಾ ಇದಾರೆ ಅಂತೇಳಿ ಈ ತರ ಮಾಡ್ತಿದಾರ ಅಂತೇಳಿ.
ಒಕ್ಕಲಿಗ ನಾಯಕತ್ವ ಈಗ ಜನತಾದಳದಲ್ಲಿ ಇತ್ತು ಮೊದಲು, ಈಗ ಅದು ಛಿದ್ರ ಛಿದ್ರ ಆಗ್ತಾ ಇದೆ. ಈಗ ಎಲ್ಲ ಕಡೆ ವಿಭಜನೆ ಆಗ್ತಾ ಇದೆ. ಈಗ ಎಲ್ಲರೂ ಕೂಡ ಒಕ್ಕಲಿಗರು ಎಲ್ಲ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಳ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಹೆಚ್ಚು ಪ್ರಾಬಲ್ಯ ಇರ್ತಕ್ಕಂಥದ್ದು, ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥದ್ದು ಈಗ ಕಾಂಗ್ರೆಸ್ನಲ್ಲೇ. ನೀವೆಲ್ಲವನ್ನ ನೋಡ್ಕೊಂಬನ್ನಿ, ನೀವು ಕಾಂಗ್ರೆಸ್ನಲ್ಲೇ ಹೆಚ್ಚು ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥದ್ದು. ಈಗ ಹೋಗಿ ಇವರು JDSನವರು ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥ ಪಕ್ಷ ತಗೊಂಡೋಗಿ ಮೋದಿ ಪಾದದಲ್ಲಿ ಅಡ ಇಟ್ಬಿಟ್ಟವ್ರೆ. ಅಡ ಇಟ್ಟ ಮೇಲೆ ಒಕ್ಕಲಿಗರ ನಾಯಕತ್ವ ಮುಗೀತಲ್ಲ. ಅಲ್ಲೇನು ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರಾ? ಮಾಡಕ್ಕೆ ಹೇಳಿ ನೋಡೋಣ, ಘೋಷಣೆ ಮಾಡೋಕ್ಕೆ ಮುಗೀತಲ್ಲ ಕುಮಾರಸ್ವಾಮಿ ಅವ್ರದ್ದು. ಹೆಂಗೋ ಆ ಕಡೆ ಈ ಕಡೆ ಇಬ್ಬರು ತಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೆಂಗೋ ಮುಖ್ಯಮಂತ್ರಿ ಆಯ್ತಿದ್ರು. ಈಗ ಅಲ್ಲಿ BJPನಲ್ಲಿ ಅದೆಲ್ಲ ನಡೆಯಲ್ಲ. BJPನಲ್ಲಿ ಮಹಾರಾಷ್ಟ್ರದಲ್ಲಿ ಸಿಂಧೆನ ಏನು ಮಾಡಿದ್ರು, ಯಾರ್ಯಾರನ್ನ ಏನೇನು ಮಾಡಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಪಾಪ dk shivakumar ಅವರು ಎಲ್ಲಿ ನಾಯಕರಾಗ್ಬಿಡ್ತಾರೋ, ನನ್ನ ನಾಯಕತ್ವ ಎಲ್ಲಿ ಹೋಗ್ಬಿಡ್ತದೋ, ಒಕ್ಕಲಿಗರು ಎಲ್ಲಿ dk shivakumar ಕಡೆ ವಾಲ್ಬಿಡ್ತಾರೋ ಅಂತೇಳಿ ಪದೇ ಪದೇ ನಿನ್ನೆ ನಾನು ನೋಡಿದೆ, ಶಿವರಾಮೇಗೌಡ ಮಾಡಿರೋ ತಪ್ಪು, ಶಿವರಾಮೇಗೌಡ ಶಿಕ್ಷೆ ಅನುಭವಿಸ್ಲಿ, dk shivakumar ಅವ್ರ ಹೆಸರು ಹಾಕ್ಬೇಕಲ್ಲಿ. ಶಿವರಾಮೇಗೌಡರು ಏನಾದ್ರು ತಪ್ಪು ಮಾಡಿದರೆ ಅದಕ್ಕೆ ಶಿವರಾಮೇಗೌಡರನ್ನ ಹೊಣೆ ಮಾಡಬೇಕು. ಇವ್ರು ಪ್ರೆಸ್ ಮೀಟಲ್ಲಿ ನೋಡಿದೆ ಮಾತಿಗೆ ಮುಂಚೆ dk shivakumar ಅವರೇ, ನಮ್ಮ ಕುಟುಂಬಕ್ಕೆ ಹಿಂಗೆ ಮಾಡಬೇಕಾಗಿತ್ತ ನೀವು, ನಮ್ಮ ಕುಟುಂಬಕ್ಕೆ ಹಿಂಗೆ ತೊಂದರೆ ಕೊಡಬೇಕಾಗಿತ್ತ ನೀವು.